ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ YouTube ಚಾನಲ್ Daily Doseಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪೂರಿಯ ಜೊತೆ ತಿನ್ನಲು ಒಂದು ಸೂಪರಾದ ಹಾಗೂ ಟೇಸ್ಟಿಯಾದ ನಮ್ಮ ಉತ್ತರ ಕರ್ನಾಟಕದ ಕೆಲವು ಕಡೆಗಳಲ್ಲಿ, ಬಿಜಾಪುರ, ಕೆರೂರು ಹಾಗೂ ಇನ್ನೂ ಕೆಲವು ಕಡೆಗಳಲ್ಲಿ ಸಿಗುವಂತಹ ಪುಟಾಣಿ ಹಿಟ್ಟಿನ ಚಟ್ನಿಯ ರೆಸಿಪಿಯನ್ನು ತೋರಿಸಲಿದ್ದೇನೆ. ಇದು ಪೂರಿಯ ಜೊತೆ ತುಂಬಾ ಚೆನ್ನಾಗಿರುತ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ ಎಲ್ಲರೂ, ಖಂಡಿತವಾಗಿಯೂ ಟೇಸ್ಟಿಯಾಗಿರುತ್ತದೆ. ಈಗ ಇದನ್ನು ಮಾಡಲು ಏನೆಲ್ಲ ಬೇಕೆಂದು ನೋಡೋಣ. ನಾನಿಲ್ಲಿ ಮೀಡಿಯಂ ಗಾತ್ರದ ಎರಡು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ ಹಾಗೂ ಎರಡರಿಂದ ಮೂರು ಹಸಿಮೆಣಸಿನಕಾಯಿ, ಇದನ್ನು ಖಾರಕ್ಕೆ ಅನುಗುಣವಾಗಿ ತೆಗೆದುಕೊಳ್ಳಿ. ಮತ್ತು ಒಂದು ಎರಡು ಕಡ್ಡಿ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೂ ಮುಖ್ಯವಾಗಿ ಒಂದು ಬೌಲಿನಷ್ಟು ಪುಟಾಣಿ ಅಥವಾ ಹುರಿಕಡಲೆ ಕೂಡ ಅನ್ನುತ್ತಾರೆ ಇದನ್ನು, ಒಂದೆರಡು ಚಮಚ ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೆಗೆದುಕೊಳ್ಳಬೇಕು. ಈಗ ಮೊದಲಿಗೆ ನಾವು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ನೀವು ಎಷ್ಟು ಸಣ್ಣದಾಗಿ ಹೆಚ್ಚುತ್ತೀರೋ ಚಟ್ನಿ ಅಷ್ಟು ರುಚಿಯಾಗಿ ಬರುತ್ತದೆ. ಈಗ ನೋಡಿರಿ, ಪೂರಿ ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟವಾಗುವಂತಹ ತಿಂಡಿ. ಪೂರಿಯ ಜೊತೆ ನಾವು ಏನು ಮಾಡ್ತೇವೆ, ಆಲೂಗಡ್ಡೆ ಪಲ್ಯ, ತೆಂಗಿನಕಾಯಿ ಚಟ್ನಿ ಅಥವಾ ಕೆಲವೊಮ್ಮೆ ತರಕಾರಿಗಳನ್ನು ಹಾಕಿ ಬೀನ್ಸ್, ಕ್ಯಾರೆಟು ಇಂಥದನ್ನು ಹಾಕಿ ಒಂದು ವೆಜ್ ಕೂರ್ಮ ಮಾಡಿರ್ತೇವೆ. ಹೋಟೆಲ್ಗಳಲ್ಲಿ ಕೂಡ ನೀವು ಇಂಥದನ್ನೇ ತಿಂದಿರ್ತೀರಿ. ಆದರೆ ಇವತ್ತು ನಾನು ಇಲ್ಲಿ ತೋರಿಸುವಂತಹ ಈ ಚಟ್ನಿ ಈ ಚಟ್ನಿಯು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಿಟ್ಟರೆ ಬೇರೆ ಎಲ್ಲಿಯೂ ಸಿಗುವುದಿಲ್ಲ. ಹಾಗಾಗಿ ನಾನು ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ, ನೀವು ಮನೆಯಲ್ಲಿ ಪೂರಿ ಮಾಡುವಾಗ ಈ ಚಟ್ನಿಯನ್ನು ಒಮ್ಮೆ ಖಂಡಿತವಾಗಿಯೂ ಟ್ರೈ ಮಾಡಿ. ಇದು ಸ್ವಲ್ಪ ಖಾರ ಖಾರ ಹಾಗೂ ಸ್ವಲ್ಪ ಸಿಹಿ ಸಿಹಿಯಾಗಿ ಪೂರಿಯ ಜೊತೆ ನಿಜಕ್ಕೂ ತುಂಬಾ ಚೆನ್ನಾಗಿರುತ್ತದೆ. ಇದರಲ್ಲಿ ನಾವು ಏನು ಹುಳಿಯನ್ನು, ಟೊಮೆಟೊ ಆಗಲಿ ಅಥವಾ ಬೇರೆ ಯಾವುದೇ ಹುಳಿಯನ್ನು ಬಳಸೋದಿಲ್ಲ. ಹೀಗೆ ನೋಡಿ, ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ, ನಂತರ ನಾವೇನು ತೆಗೆದುಕೊಂಡಿರ್ತೇವೆ, ಹಸಿಮೆಣಸಿನಕಾಯಿ, ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ಹಸಿಮೆಣಸಿನಕಾಯಿ ನೋಡಿರಿ, ಖಾರ ಹೇಗಿರ್ತದೆ ಅದಕ್ಕೆ ಅನುಗುಣವಾಗಿ ತೆಗೆದುಕೊಳ್ಳಿ. ನಾನು ಇಲ್ಲಿ ಇದು ಮೀಡಿಯಮ್ ಖಾರ ಇದೆ ಅಂಥೇಳಿ ಹಾಗೆ ಎರಡರಿಂದ ಮೂರು ತೆಗೆದುಕೊಂಡಿದ್ದೇನೆ. ಮತ್ತು ನೋಡಿರಿ, ನಾನೀಗ ಏನು ಎರಡು ಮೀಡಿಯಮ್ ಗಾತ್ರದ ಈರುಳ್ಳಿ ಹಾಗೂ ಒಂದು ಬೌಲ್ ಆಗುವಷ್ಟು ಪುನಾ ಪುಟಾಣಿ ತೆಗೆದುಕೊಂಡಿದ್ದೇನಲ್ಲ, ಇದರಲ್ಲಿ ಒಂದು ನಾಲ್ಕು ಜನರಿಗೆ ಸಾಕಾಗುವಷ್ಟು ಚಟ್ನಿ ಆಗ್ತದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಜಾಸ್ತಿ ಜನರಿದ್ದೀರಿ ಅಂದರೆ ಈರುಳ್ಳಿ ಒಂದು ಮೂರರಿಂದ ನಾಲ್ಕು ತಗೊಳ್ಳಿ, ಹಾಗೂ ಪುಟಾಣಿ ಕೂಡ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ, ಅದು ನಿಮಗೆ ಬೇಕಾಗುವಷ್ಟು ಚಟ್ನಿ ಆಗ್ತದೆ. ಹೀಗೆ ನೋಡಿ, ಇದು ಹಸಿಮೆಣಸಿನ್ಕಾಯಿಯನ್ನು ಕೂಡ ಸಣ್ಣದಾಗಿ ಹಚ್ಚಿಕೊಳ್ಬೇಕು. ಹಸಿ ಹಸಿಮೆಣಸಿನ್ಕಾಯಿ ನಂತರ ಈಗ ನಾವೇನು ತೆಗೆದುಕೊಂಡಿರ್ತೇವಲ್ಲ, ಇದು ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಸಣ್ಣದಾಗಿ ಹಚ್ಚಿಕೊಳ್ಳಿ. ಕೊತ್ತಂಬರಿ ಸೊಪ್ಪು ಫ್ರೆಶ್ ಆದ ಫ್ರೆಶ್ ಇದ್ದಷ್ಟು ಚಟ್ನಿ ಚೆನ್ನಾಗಿ ಬರ್ತದೆ. ಈಗ ನೋಡಿ, ಸಣ್ಣಗೆ ಹಚ್ಚಿಕೊಳ್ಳಿ. ನಂತರ ಈಗ ನಾವೇನು ಪುಟಾಣಿ ತೆಗೆದುಕೊಂಡಿರ್ತೇವಲ್ಲ, ಇದನ್ನು ಇದು ಮಿಕ್ಸರಿಗೆ ಹಾಕಿ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಹೀಗೆ ನೋಡಿ, ಪುಡಿ ಮಾಡಿದ ಪುಟಾಣಿ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ತಿರುವಬೇಕು. ಈಗ ನೀರು ಎಷ್ಟು ಹಾಕಬೇಕಂದ್ರೆ, ಇದು ಚಟ್ನಿ ತುಂಬಾ ಗಟ್ಟಿಯಾಗಿರಬಾರ್ದು ಹಾಗೂ ತುಂಬ ತೆಳ್ಳಗೆ ಕೂಡ ಆಗಬಾರ್ದು. ಹಾಗಾಗಿ ನಿಮಗೆ ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಬರುವ ಹಾಗೆ ನೀರು ಹಾಕಿಕೊಂಡು ಚೆನ್ನಾಗಿ ತಿರುವಬೇಕು. ಯಾವುದೇ ಗಂಟು ಇಲ್ಲದಂತೆ ಚೆನ್ನಾಗಿ ತಿರುವಿಕೊಳ್ಳಿ. ನಾನೀಗ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೇನೆ. ಇದು ತುಂಬ ಗಟ್ಟಿ ಆತಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹೀಗೆ ಸೇರಿಸ್ರಿ. ನೋಡಿ, ಒಮ್ಮೆಗೆ ತುಂಬ ನೀರು ಹಾಕಿದರೆ ತುಂಬ ತೆಳುವಾಗ್ತದೆ. ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಗಂಟಾಗದಂತೆ ಅದನ್ನು ಚೆನ್ನಾಗಿ ತಿರುವಬೇಕು. ಹೀಗೆ ನೋಡಿರಿ, ನಿಧಾನವಾಗಿ ಚೆನ್ನಾಗಿ ತಿರುವಿಕೊಳ್ಳಿ. ಅದು ನಿಮಗೆ ಒಂದು ಅಂದಾಜು ಸಿಗುವ ಹಾಗೆ ಕನ್ಸಿಸ್ಟೆನ್ಸಿ ನೋಡಿರಿ, ಹೀಗೆ ನೋಡಿಕೊಳ್ಳಿ. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಬರುವ ಹಾಗೆ ನೀರನ್ನು ಹಾಕ್ಕೊಂಡು ತಿರುಗಿಕೊಳ್ಳಿ. ನಂತರ ಒಲೆಯ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ಎರಡು ಚಮಚ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಬಳಸಿ. ಇದು ನಾನು ಬಳಸಿದ ನಿಮಗೆ ಜಾಸ್ತಿ ಆಯ್ತು ಅಂತ ಅನಿಸಿದರೆ ನೀವು ಕಡಿಮೆ ಹಾಕ್ಕೊಳ್ಳಿ. ನಿಮ್ಮ ರುಚಿಗೆ ತಕ್ಕಂತೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಈಗ ನೋಡಿರಿ, ಎಣ್ಣೆ ಚೆನ್ನಾಗಿ ಕಾಯಲಿ. ಎಣ್ಣೆ ಕಾದ ನಂತರ ಒಂದು ಸಣ್ಣ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಹಾಗೂ ನಂತರ ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಳಿ. ಈಗ ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ನಾವೇನು ತೊಗೊಂಡಿರ್ತೇವಲ್ಲ ಇದು ಕರಿಬೇವಿನ ಸೊಪ್ಪು, ಅದನ್ನು ಹಾಕ್ಕೊಳ್ಳಿ. ಹಾಗೂ ನಂತರ ಸಣ್ಣದಾಗಿ ಹೆಚ್ಚಿಕೊಂಡಿರುವಂತಹ ಹಸಿಮೆಣಸಿನಕಾಯನ್ನು ಹಾಕ್ಕೊಳ್ಳಿ. ಉರಿ ಸಣ್ಣದೇ ಇರಲಿ, ಇಲ್ಲಾಂದರೆ ಬಾಣಲೆ ಕರಿ ಆಗ್ತದೆ. ಈಗ ಇವೆರಡನ್ನು ಹಾಕಿ ಚೆನ್ನಾಗಿ ತಿರುವಿಕೊಳ್ಳಿ. ನಂತರ ನೋಡಿರಿ, ನಾವು ಏನು ಸಣ್ಣದಾಗಿ ಹೆಚ್ಚಿಕೊಂಡಿರ್ತೇವಲ್ಲ ಈರುಳ್ಳಿ, ಅದನ್ನು ಕೂಡ ಇದು ಒಗ್ಗರಣೆಗೆ, ಈರುಳ್ಳಿಯನ್ನು ಕೂಡ ಇದು ಒಗ್ಗರಣೆಗೆ ಹಾಕ್ಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ತಿರುವಿರಿ. ಉರಿ ಸಣ್ಣದೇ ಇರಲಿ, ಇಲ್ಲಾಂದರೆ ಇದು ಸೀದು ಹೋಗ್ತೈತೆ. ಹೀಗೆ ಎಲ್ಲವನ್ನು ಹಾಕೊಂಡ ನಂತರ ಅದನ್ನು ಚೆನ್ನಾಗಿ ಕೈ ಆಡಿಸಿಕೊಳ್ಳಿ. ಉರಿ ಸಣ್ಣದಿದ್ದು ಸಣ್ಣದಿದ್ದಷ್ಟು ಒಳ್ಳೆಯದು. ಅಂದರೆ ದೊಡ್ಡ ಉರಿ ಇದ್ದರೆ ಒಮ್ಮೆ ಸೀದು ಹೋಗ್ತತೆ. ಅದಕ್ಕಾಗಿ ಸಣ್ಣ ಅಥವಾ ಮೀಡಿಯಮ್ ಉರಿಯಲ್ಲೇ ಇವೆಲ್ಲವನ್ನು ಚೆನ್ನಾಗಿ ತಿರುವಿಕೊಳ್ಳಿ. ನಂತರ ನಂತರ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ಹೀಗೆ ಅರಿಶಿಣವನ್ನು ಹಾಕ್ಕೊಳ್ಳಿ. ಅರಿಶಿಣ ಹಾಕಿದ ನಂತರ ಕೂಡ ಅದನ್ನ ತಿರುವಬೇಕು. ಉರಿ ಆದಷ್ಟು ಸಣ್ಣದೇ ಇರಲಿ. ಹೀಗೆ ಅರಿಶಿಣ ಹಾಕಿದ ನಂತರ ನಾವು ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಇದು ಸಣ್ಣ ಉರಿಯಲ್ಲೇ ಇರಲಿ. ಹೀಗೆ ಉಪ್ಪು ಹಾಕಿದ ನಂತರ ಕೈ ಆಡಿಸಿಕೊಂಡು ನಂತರ ಒಂದು ಸಣ್ಣ ಉರಿ ಇರಬೇಕು. ಪ್ಲೇಟಲ್ಲಿ ಒಂದು ಮುಚ್ಚಿ, ಪ್ಲೇಟನ್ನು ಮುಚ್ಚಿ ಒಂದು ಎರಡು ನಿಮಿಷದವರೆಗೆ ಅದನ್ನ ಬೇಯಿಸಿ ನಂತರ ಬೆಂಕಿಯನ್ನು ಆರಿಸಬೇಕು. ಬೆಂಕಿ ಆರಿಸಿದ ನಂತರ ನಾವೇನು ಕಲಸಿಕೊಂಡಿರ್ತೇವೆ ನೋಡಿರಿ, ಪುಟಾಣಿ ಹಿಟ್ಟಿನ ಮಿಶ್ರಣ, ಅದನ್ನು ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಕೈ ಆಡಬೇಕು. ನೆನಪಿರಲಿ, ಬೆಂಕಿಯನ್ನು ಆರಿಸಿರಬೇಕು. ಬೆಂಕಿಯನ್ನು ಆರಿಸಿದ ಮೇಲಷ್ಟೇ ನಾವು ಆ ಪುಟಾಣಿ ಹಿಟ್ಟಿನ ಮಿಶ್ರಣವನ್ನು ಇದಕ್ಕೆ ಒಗ್ಗರಣೆಗೆ ಹಾಕಬೇಕು. ಈಗ ನೋಡಿರಿ, ನಾವು ಏನು ಸಕ್ಕರೆ ತೆಗೆದುಕೊಂಡಿರ್ತೇವಲ್ಲ ಎರಡು ಚಮಚೆ, ಅದನ್ನು ಕೂಡ ಪುಡಿ ಮಾಡಿ ಈಗ ಹಾಕಬೇಕು. ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಚ್ಕೊಂಡಿರ್ತೇವಲ್ಲ ಅದನ್ನ ಕೂಡ ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕೈ ಆಡಿಸಬೇಕು. ನೋಡಿರಿ, ಈಗ ನಮ್ಮ ಪುಟಾಣಿ ಹಿಟ್ಟಿನ ಚಟ್ನಿಯು ರೆಡಿಯಾಗಿದೆ. ಎಲ್ಲರೂ ತಿಂದು ಎಂಜಾಯ್ ಮಾಡಿರಿ. Thank you.